ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿ ತಿಳ್ಕೊತೇವು. ಇವತ್ತಿನ ಬ್ಲಾಗ್ ಏನಂದ್ರಪ್ಪ, ಮಂಡ ತಿರ್ಗ್ಯಾಡಕ್ ಹೊಂತೇವ್ರಿ, ಹೋಗೋಣ ಬರ್ರಿ.
Let's go.
ನೋಡ್ರಿ, ಎಟ್ ಕರ್ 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 ಕಣತನ. ಈ ಕಡೆ ಬಾ, ಈ ಕಡೆ ಬಾ. ಇಲ್ಲಿ ನೋಡಿ ಈಗ. ಹಾ, ಯಪ್ಪ, ಈಗ ಕರ್.
ನಾನು ಕಣ್ಣೆದ್ರಿಗೆ ಇದ್ರೆ
ಮಾಡ್ರಿ. ನಮ್ಮ can lover ಮದುವೆ ಆತು. ಈಗ ಹೆಂಗ ಅನ್ಸ್ಲತ್ತ? ಈ ಏನ್?
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಬಿಡಿಸ್ಲಿ.
ಹಲೋ ಗಾಯ್ಸ್, ಇದು ಪೆಟ್ರೋಲ್ ಪಂಪ್ ರೀ. ಆಚೆ ಕಡೆ ಡೀಸೆಲ್ ರೀ, ಮುಗೀತ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವ್ ನಮ್ಮ ಹತ್ರ ಇವ್ ಒಬ್ನ ಸಾವ್ಕಾರ ರೀ, ಇವಂದ ಗಾಡಿ ರೀ, ನಾ ಖಾಲಿ ರೀ. ಇದು ಕೃಷ್ಣಾ ನದಿ, ಕೃಷ್ಣಾ ಹೊಳಿ ನೋಡ್ರಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಎಲ್ಲಾರು ರೋಡ್ ಮ್ಯಾಲ.
ಪ್ಲಾಸ್ಟಿಕ್ ದಿಂದ ಐತ್ ನೋಡು, ಇದು ಗ್ಯಾಸ್ ರೆಡಿ ಮಾಡ್ಕೋತ.
What are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ? ಏನದು?
ಹಳೆ ಪಾತ್ರ, ಹಳೆ ಕೆಬ್ಬಣ, ಜಮಖಂಡಿ.
Five minutes later.
ಕಣ್ಣು ಉರ್ದ ಹನ್ನೆರಡು ಆಗ್ಯಾವ್ರಿ, ಕಣ್ ಕೆಂಪ್ ಆಗ್ಯಾವ್ರಿ, ಬಗಡ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಸೇಮ್ ರೀ. ನಾವ ಇವಾಗ ಕವರ್ ತೋಲಕ್ ಹೊಂಟೇವಿ, ಬರ್ರಿ. ನಮ್ಮ ವಿಕಾಸ್ ಶೈನಿ ಆಗ್ಯಾನ್ರಿ. ಎಟ್ಟನ ಅದಕ್ಕೆ?
ನೂರ ಎಂಬತ್ತೈದು, ನೂರ ಅರವತ್ತು ರೂಪಾಯಿ.
ಏ, ನೂರ ಎಂಬತ್ತಣ್ಣ. ನಮ್ಮ ವಿಕಾಸ್ ಸರ್ ಗ್ಲಾಸ್ ಹಾಕ್ಸ್ಯಾರ, ಏನು ಕವರ್ ಒಂದು ಕಾಣಿಸ್ಬಿಡ್ತಾರ್ರಿ.
ಅವ್ರ ನಡೀತೈತಿ, ನಿಮ್ದರ ಸೇಫ್ಟಿ ಎಲ್ಲ ಇರ್ಬೇಕು.
ಪುಣ್ಯಾತ್ಮ ಆದ್ರಿ ನಮ್ಮ ವಿಕಾಸ್ ಹೋತ. ಇನ್ನು ಕವರ್ ಒಂದು ಹಾಕಿಸ್ತಾನ್ರಿ. ಕವರ್ ಒಂದು ಹಾಕಿಸ್ತಾನ್ರಿ. Let's go.
Five minutes later.
ಇವ್ನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
<laughs> ಬರ್ರಿ, ಊಟ ಮುಗೀತಿನ ಕವರ್ ತೋಲಾಕ ಹೋಗೋಣ. ಕವರ್ ಹುಡುಕಿ ಹುಡುಕಿ ಎಲ್ಲಿ ಕವರ್ ಸಿಗಲಿಲ್ಲ, ಕವರ್ ಕ್ಯಾನ್ಸಲ್ ಆತ್ರಿ. ಬರ್ರಿ, ಊರಿಗೆ ಹೋಗಿ ಅಲ್ಲೇ ಹೋಗಿ ಕಂಟಿನ್ಯೂ ಮಾಡ್ತೀನಿ.
Five minutes later.
ಮನೆಗೆ ಬಂದೇವ್ರಿ. ಸಿಕ್ಕಾಂತಿರಿ ಫುಲ್ ಎಲ್ಲ ಕರ್ಗಾಗ್ಯಾವು, ಇರ್ಲಿ ಅಡ್ಜಸ್ಟ್ ಮಾಡ್ಕೊರಿ. ವಿಡಿಯೋ ಅಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ.